Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ 2026 ಏನಿದೆ ಅದೆಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತೇಳಿ ಕೇಳ್ಕೊಳ್ತೀನಿ. ನಮಗೂ ಕೂಡ, ನಮ್ಮ ಫ್ಯಾಮಿಲಿಗೂ ಕೂಡ ಒಳ್ಳೆಯದನ್ನೇ ಮಾಡಲಿ ಅಂತೇಳಿ ದೇವರ ಹತ್ರ ಕೇಳ್ಕೊಳ್ತೀನಿ. ಸೊ ಎಲ್ಲ ಕೆಲಸ ಮುಗಿಸಿ ಫ್ರೆಶಪ್ ಆಗಿ ಇವಾಗ ನನ್ನ ಹೊಸ ಡ್ರೆಸ್ಸನ್ನು ವೇರ್ ಮಾಡ್ಕೊಂಡು ಬಂದಿದ್ದೀನಿ. ಟಾಪ್ ಆ್ಯಕ್ಚುಲಿ ಡ್ರೆಸ್ ತೊಗೊಂಡು ಟಾಪ್ ತೊಗೊಂಡೆ, ಗ್ರೀನ್ ಕಲರು. ಬಟ್ ಇದು ಯಾಕೋ ಒಂಥರ ಕಾಣಿಸ್ತಾ ಇದೆ, ರಾಮ ಗ್ರೀನ್ ಥರ. ಇವತ್ತು ಯಾಕೋ ಫುಲ್ಲು ಮೋಡ ಮೋಡ ಮೋಡ. ನ್ಯೂ ಇಯರಲ್ಲಿ ಬಿಸಿಲು ಜಾಸ್ತಿ ಕಾಣಿಸ್ತಾ ಇಲ್ಲ, ಯಾಕೋ ಮೋಡ ಮೋಡ ಥರ ಅನ್ನಿಸ್ತಾ ಇದೆ. ಇನ್ನೂ ಪೂಜೆ ಕೂಡ ಮಾಡಿಲ್ಲ, ಹಾಗೆ vlog ಸ್ಟಾರ್ಟ್ ಮಾಡೋಣ ಅಂಥೇಳಿ ಮಾಡಿದೆ. ಸ್ವಲ್ಪ ಲೇಟ್ ಆಯಿತು ನನ್ನ ಕೆಲಸ ಅಂತ ಹೇಳ್ಬೋದು. ತುಂಬಾ ಕ್ಲೀನಿಂಗ್ ಇತ್ತು ನಿನ್ನೆ. ಅವರೆಲ್ಲ ನೋಡ್ಬೋದು, ಎಲ್ಲ ಹಣ್ಣು ಹಾಕ್ಬಿಟ್ಟಿದ್ರು ಮನೆಯೆಲ್ಲ. ಅದೆಲ್ಲ ಕ್ಲೀನ್ ಮಾಡಿ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸಖತ್ ಟಯರ್ಡ್ ಆಗ್ಬಿಟ್ರು. ಹಾಗಾಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತೀನಿ, ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಸಂಜೆಗೆ ಒಟ್ಟಿಗೆ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. Good evening. ಪೂಜೆ ಎಲ್ಲ ಮಾಡಿ ಹಾಗೆ ಕುತ್ಕೊಂಡಿದ್ದೆ. ಬೆಳಗ್ಗೆ ಅದೇ ದೇವ್ರಿಗೆಲ್ಲ ರೆಡಿ ಮಾಡಿಬಿಟ್ಟು ಸ್ವಲ್ಪ ಕುಚ್ಚದ ಥ್ರೆಡೆಲ್ಲ ಸುತ್ತಿಟ್ಕೊಂಬರೋಣ ಅಂತೇಳಿ ಸುತ್ತಿಟ್ಕೊಂಡು ಆಮೇಲೆ ನನ್ನ ಮಗ ಬಂದ. ಅವ್ನು ಸ್ಕೂಲಲ್ಲಿ ಇವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡಿದ್ದ. ಆಮೇಲೆ ಹೋಗಿ ಮಲ್ಕೊಂಡಿದ್ದಾನೆ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಕಣೋ ಅಂತ ಅಂದರೆ ಹೋಗಿ ಮಲ್ಕೊಂಡಿದ್ದಾನೆ, ಎಬ್ಸಿದ್ರು ಎದೊಳ್ತಾ ಇಲ್ಲ. ನೋಡೋಣ, ಮೀಟಿಂಗ್ ಏನಾದರೂ ಇವತ್ತು ನ್ಯೂ ಇಯರ್ ಪ್ರಯುಕ್ತ ಏನಾದರೂ ಮೀಟಿಂಗ್ ಬೇಗ ಮುಗಿಸಿ ಮನೆ ಕಳಿಸ್ತಾರ, ಕಳಿಸಿದ್ರೆ ಒಟ್ಟಿಗೆ ಎಲ್ಲರೂ ಹೋಗೋಣ ಅಂತೇಳಿ ವೇಟ್ ಮಾಡ್ತಾ ಇದ್ದೀನಿ. ಕಾಲ್ ಮಾಡಬೇಕು ನೋಡಿ, ಕಾಲ್ ಮಾಡಿಬಿಟ್ಟು ಕೇಳ್ತೀನಿ. ಇಲ್ಲ ಅಂದರೆ ಅದೇನು ಗೊತ್ತಾ, ಒಬ್ರನ್ನೊಬ್ರು ಬಿಟ್ಟು ಹೋಗೋಕ್ಕೂ ಒಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ. ನಾವಿಬ್ಬರು ಹೋಗಿ ಬಂದ್ಬಿಡ್ಬೋದು. ಮೊನ್ನೆ ವೈಕುಂಠ ಏಕಾದಶಿಗೆ ಹೋದಾಗ್ಲೇ ಬೇಜಾರಾಗೇ ಇದ್ದರು, ಅವರು ಕೂಡ ಇದ್ದರು. ನನಗೂ ಒಂಥರ ಅನ್ನಿಸ್ತಾ ಇತ್ತು, ಅವನು ಬರಬೇಕಿತ್ತು ಅವನು ಬರಬೇಕಿತ್ತು ಅಂತ. ಹಾಗಾಗಿ ನೋಡೋಣ, ಇವತ್ತು ಹೋಗೋಕ್ಕಾಗುತ್ತಾ ಅಥವಾ ನಾಳೆ ಹೋಗೋದಾ ದೇವಸ್ಥಾನಕ್ಕೆ ಎಲ್ಲರೂ ಒಟ್ಟಿಗೆ ಅಂದ್ಕೊಂಡು ಯೋಚನೆ ಮಾಡ್ತೀನಿ. ನೀವು ಫೋನ್ ಮಾಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡ್ತೀನಿ. ಅಷ್ಟರಲ್ಲಿ ಏನಾದ್ರು ಇವನು ಎದ್ದು, ಇವಾಗಿನ ಟೈಮ್ ಬಂದುಬಿಟ್ಟು 6:30 ಆಗ್ತಾಯಿದೆ, 6:35 ಆಗ್ತಾಯಿದೆ. 7ಗೆ 10 ಮಿನಿಟ್ಸ್ ಇದೆ ಅಂದರೆ 6:35 ಆಗ್ತಾಯಿದೆ. ನೋಡೋಣ, ಅಷ್ಟರಲ್ಲೆಲ್ಲ ನನ್ನ ಮಗ ಎದ್ದು ಮತ್ತೆ ಫ್ರೆಶಪ್ ಗಿಶಪ್ ಆದರೆ ಹೋಗ್ಬಿಟ್ಟು ನಾನು ಅವನೇ ಇಬ್ಬರು ಎಲ್ಲೇ ಡೌನಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಬರ್ತೀವಿ. ಇಲ್ಲ ಅಂತಂದರೆ ನಾಳೆ ಹೋಗಿ ಬರೋದಂತ. ಅಲ್ಲಿವರೆಗೂ ನಾನು ಕುಚ್ಚು ಕಟ್ಟೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಏನು ಗೊತ್ತಾ, ಮಧ್ಯಾಹ್ನ ಮಲ್ಕೋಬಾರ್ದು ಇನ್ಮೇಲೆ ಅಂತ ಡಿಸೈಡ್ ಮಾಡಿದ್ದೀನಿ. ಏನಾದರೂ ಆಗಲಿ ಕಂಟ್ರೋಲ್ ಮಾಡಬೇಕು, ಏಕೆಂದರೆ ಮಧ್ಯಾಹ್ನ ಮಲಗಿಬಿಟ್ರೆ ಎಲ್ಲ ಕೆಲಸಗಳು ಒಂಥರ ಅರ್ಧಕ್ಕರ್ಧ ಒಂಥರ ನಿಂತ್ಕೊಂಡಂಗಾಗುತ್ತೆ. ಮತ್ತು ಎದ್ದಾಗ ಏನು ಕೆಲಸ ಮಾಡೋಕ್ಕೂ ಮೂಡಿರಲ್ಲ, ಕುಚ್ಚು ಕಟ್ತಾ ಇರ್ತೀನಲ್ವ, ಸೊ ಹಂಗಾಗಿ ಅಂದ್ಕೊಂಡು ಹಂಗೆ ಟೈಮ್ ಪಾಸು ಕೂಡ ಮಾಡಿದೆ ಇವತ್ತು. ಬಟ್ ನಿನ್ನೆ ನಾವು ನೈಟ್ ಮಲಗಿದೆ 2 o'clock ಆಗಿದ್ದರಿಂದ ಒಂಥರ ನಿದ್ದೆ ಎಳೀತಾ ಇದೆ. ದೀಪ ಹಚ್ಚಿದ್ದೀನಿ ಇವಾಗ ಮಲ್ಕೋಬಾರ್ದು ಅಂತೇಳಿ. TV ನೋಡೋಕ್ಕೂ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ನಾನೇನಂದರೆ ಬಿಗ್ ಬಾಸು ಅಥವಾ ಯಾವ್ದಾದ್ರು ರಿಯಾಲಿಟಿ ಶೋ ಇಷ್ಟ ಆದರೆ ಮಾತ್ರ ನಾನು ನೋಡೋವಂಥದ್ದು, ಅದನ್ನು ನೋಡೋಕ್ಕೂ ಇಂಟ್ರೆಸ್ಟ್ ಇಲ್ಲ ನನಗೆ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ ಏನು ಮಾಡೋದು ಏನು ಅಂಥೇಳಿ. ಇವಾಗ ಸ್ಟಾರ್ಟ್ ಮಾಡಲ ಒಂದು ಸೀರೆ, ಅಥವಾ ನಾಳೆಯಿಂದನೇ ಸ್ಟಾರ್ಟ್ ಮಾಡಲ ಏನೋ ಅಂದ್ಕೊಂಡು ನೋಡೋಣ ಹೇಗಾಗುತ್ತೆ ಹಾಗೆ. ಅಡುಗೆ ಮಾಡಬೇಕು, ಬೇಳೆ ರಸಂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಹಸ್ಬೆಂಡ್ ಬರೋದು ಟೈಮಿಂಗ್ಸ್ ಕೇಳಿಕೊಂಡು ಅವ್ರ ಹತ್ತತ್ರ ಬಂದಾಗ ಮಾಡೋ ಅಂತ, ಬಿಸಿ ಬಿಸಿ ಮಾಡಿದ್ರೆ ಅವ್ರಿಗೂ ಕೂಡ ತಿನ್ನೋಕ್ಕೆ ಸರಿ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ನಮ್ದಿಷ್ಟೇ ನ್ಯೂ ಇಯರ್. ಮನೆಯಲ್ಲಿ ಕ್ಲೀನ್ ಮಾಡು, ನನ್ನ ಫ್ರೆಂಡ್ ಹತ್ರ ಫೋನಲ್ಲಿ ಮಾತಾಡ್ಕೊಂಡು ಅದನ್ನೇ ಹೇಳ್ತಾ ಇದ್ದೆ. ಸೊ ನ್ಯೂ ಇಯರ್ ಅಂದರೆ ನಮಗೆ ಮನೆಯೆಲ್ಲ ಕ್ಲೀನ್ ಮಾಡು, ಮಾಮೂಲಿ ಮನೆ ಕೆಲಸ ಮಾಡು, ಪೂಜೆ ಮಾಡು, ಅಡುಗೆ ಮಾಡು, ತಿಂಡಿ ಮಾಡು, ಇಷ್ಟೇ ನಮ್ಮ ಜೀವನ ಅಂತ. ಎಲ್ಲೂ ಹೊರಗಡೆ ಹೋಗೋದಿಲ್ಲ, ಎಲ್ಲೂ ಇದು ಮಾಡೋದಿಲ್ಲ ಅಂದ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಇದನ್ನೇ ನಾವು ಎಂಜಾಯ್ ಮಾಡಬೇಕಷ್ಟೆ. ನಮ್ಗೆ ಯಾವ ಲೈಫ್ ಸಿಕ್ಕಿದಲ್ಲ ಅದನ್ನು ನಾವು ಎಂಜಾಯ್ ಮಾಡಬೇಕಷ್ಟೆ ನನ್ನ ಪ್ರಕಾರ.
ನನ್ನ ಕೆಲಸ ಏನಿದೆ ಅದು ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ರಿಂಗ್ ಬೀಡ್ ಯೂಸ್ ಮಾಡಿ ನಾನು ಕುಚ್ಚು ಕಟ್ಟಿ ತುಂಬ ದಿನ ಆಗ್ಬಿಟ್ಟಿತ್ತು. ಯಾಕೋ ತುಂಬ ತಲೆ ಕೆಡಿಸ್ತಾ ಇತ್ತು ನನಗೆ ಈ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಈ ಸ್ಮಾಲ್ ಸೈಜ್ ಬೀಡ್ಸ್ ಏನಿದೆ ಅಲ್ವಾ, ಅದು ಹೋಲ್ ಗ್ಯಾಪ್ ಕರೆಕ್ಟಾಗಿದ್ದರೆ ಚೆಂದ. ಅದು ಹೋಲ್ ಗ್ಯಾಪ್ ಬೇರೆ ಕರೆಕ್ಟಾಗಿರಲಿಲ್ಲ. ಸೊ ಕರೆಕ್ಟಾಗಿ ನನಗೆ ದಾರಕ್ಕೆ ಇನ್ಸರ್ಟ್ ಆಗ್ತಾನೇ ಇರಲಿಲ್ಲ ಅದು. ಇಲ್ಲ ಒಂದು ಎಳೆ ಬಿಟ್ಕೊಂಡ್ಬಿಡ್ತಾಯಿತ್ತು, ಇಲ್ಲ ಎರಡು ಎಳೆ ಬಿಟ್ಕೊಳ್ತಾಯಿತ್ತು. ಇದೇ ಥರ ಪ್ರಾಬ್ಲಮ್ ಆಗಿ ಆಗಿ ಯಪ್ಪ ಯಾವಾಗ ಮುಗ್ದೋಗ್ಬಿಡುತ್ತಪ್ಪ ಈ ಒಂದು ಡಿಸೈನ್ ಆ ಥರ ಅನ್ನಿಸ್ಬಿಡ್ತು ನನಗೆ. ಇನ್ನೊಂದು ಸ್ವಲ್ಪ ದೊಡ್ಡ ಬೀಡೆ ತೊಗೊಂಡು ಹಾಕ್ಬಿಟ್ಟಿದ್ರೆ ಆಗ್ತಾಯಿತ್ತು. ಇದಕ್ಕಿಂತ 1 mm ಜಾಸ್ತಿ ಇರೋವಂಥ ಬೀಡು ಹಾಕಿದರೆ ಚೆನ್ನಾಗಿರ್ತಿತ್ತು. ನನಗೆ ಏನಂದರೆ ಬಿಗ್ ಬೀಡ್ ಹಾಕೋದಕ್ಕಿಂತ ಸ್ಮಾಲ್ ಬೀಡ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಒಂಥರ ಲುಕ್ ವೈಸ್ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ಸ್ಮಾಲ್ ಬೀಡನ್ನ ಸೆಲೆಕ್ಟ್ ಮಾಡಿಕೊಂಡೆ. ಬಟ್ ಈ ಥರ ಪ್ರಾಬ್ಲಮ್ ಆಯಿತು. ಅಂತೂ ಇಂತೂ ಹೇಗೋ ಅದನ್ನು ಫಿನಿಷ್ ಮಾಡಿಬಿಡೋಣ, ಒಂದು ಸಲ ನಾನು ತೊಗೊಂಡ್ಮೇಲೆ ಅದು ಫಿನಿಷ್ ಆಗಿಬಿಡ್ಬೇಕು ಅಂತೇಳಿ ಹೇಗೋ ಕೂತ್ಕೊಂಡು ಹಾಗೆ ಟ್ರೈ ಮಾಡ್ತಾಯಿದ್ದೆ. ಅದಾದಮೇಲೆ ನನ್ನ ಮನೆ ಕೆಲಸ ಪೂಜೆ ಅಂತೂ ಇದ್ದೇ ಇರುತ್ತೆ every day.
Hi friends, good evening. Morning ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಆಮೇಲೆ ಕುಚ್ಚು ಕಟ್ಟೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಈಗ ಈವ್ನಿಂಗ್ ಪೂಜೆ ಎಲ್ಲ ಮಾಡಿಬಿಟ್ಟು ನಿನ್ನೆ ಏನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವೋ ಅದನ್ನು ಇವತ್ತಿಗೆ ಇದು ಮಾಡಿದ್ದೀವಿ, ಇವತ್ತಿಗೆ ಹೋಗ್ತಾ ಇದ್ದೀವಿ, ಪೋಸ್ಟ್ಪೋನ್ ಮಾಡಿಬಿಟ್ಟು. ಅಲ್ಲ ಅಲ್ಲೇ ಹೊರಗಡೆ ಏನೋ ಕೂಗಾಡ್ತಾ ಇದ್ದಾರೆ. ನನ್ನ ಮಗ ಏನು ಮಾಡ್ತಾನೆ ಗೊತ್ತಾ, ಇವಾಗ ಗಾಡಿ ತೊಗೊಂಬಿಟ್ಟು ಈಚೆ ಓಡಿಸ್ಬಿಡ್ತಾನೆ. ನನ್ಗೆ ಭಯ, ಬೈಕ್ ಆಗಿರೋದ್ರಿಂದ ಆಮೇಲೆ ಹೋಗಿ ಗುದ್ಬಿಟ್ರೆ ನಮ್ಮದೇ ಪ್ರಾಬ್ಲಮ್ ಬರುತ್ತೆ. ಅದು ಎಷ್ಟು ಹೇಳಿದ್ರು ಕೇಳಲ್ಲ, ಫಸ್ಟ್ ಹೋಗ್ಬಿಟ್ಟು ಆ ಥರ ಮಾಡ್ತಾನೆ ಅವ್ರು. ಅದಕ್ಕೆ ಕೋಪ ಮಾಡ್ಕೊಂಡು ಕೂಗಾಡ್ತಾ ಇದ್ದಾರೇನೋ. ಸೊ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಏನು ಹೇಳ್ತಾ ಇದ್ದೆ ಅದೇ ಮರ್ತೋಯ್ತು. ಸೊ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ಬಿಟ್ಟು ಇವಾಗ ಹೊರಟಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಸೊ ನಮ್ಮನೆ ಹತ್ರ ಇರುವಂಥ ನಮ್ಮ ಮನೆ ಹತ್ರ ಇರುವಂಥ ಸೊ ಡಿ ಗ್ರೂಪಲ್ಲಿ ಇರೋವಂಥ ಯಾವ ದೇವಸ್ಥಾನ ಅಂತಲೇ ಮರ್ತೋಯ್ತು ನನಗೆ. ಅಲ್ಲೇನಾಯಿತು ಟೆನ್ಷನ್ಗೆ ನೋಡ್ತೀನಿ ಫಸ್ಟು ಹೋಗ್ಬಿಟ್ಟು. ಮುನೇಶ್ವರ ಅಲ್ಲ, ಮರ್ತೇ ಹೋಯ್ತು ನನಗೆ ಯಾವ ದೇವಸ್ಥಾನ ಅವ್ರು ಮಾಡಿದ ಟೆನ್ಷನ್ಗೆ. ಸರಿ ಬನ್ನಿ ಹೋಗೋಣ, ಅದೇನಾಯಿತು ಅಂತ ನೋಡ್ತೀನಿ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಏನು ಮಾಡ್ತಾರೆ, ಯಾಕ್ರಿ ಕೂಗಾಡ್ತಾ ಇದ್ರಿ? ಹೌದಾ, ನೀವು ಕೂಗಾಡಿ ಜೋರಾಗಿ ಏನೋ ಮಾತಾಡ್ತಾ ಇದ್ದಿದ್ದಕ್ಕೆ ಟೆನ್ಷನ್ ಆಗ್ಬಿಡ್ತು, ಏನಾಯ್ತಪ್ಪ ಏನು ಅಂತ. ಯಾವ ದೇವಸ್ಥಾನ ಅಂತಲೇ ಮರ್ತೋಯ್ತು ಪಾಪ ನನಗೆ ವ್ಲಾಗಲ್ಲಿ ಹೇಳೋಕ್ಕೆ. ಹಾಂ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಈಗ ನಾವು? ಹಾಂ, ವೀರಭದ್ರೇಶ್ವರ. ನಿಜ ನನಗೆ ವಿಡಿಯೋದಲ್ಲಿ ಏನು ಹೇಳ್ಬೇಕಂತಾನೆ ಗೊತ್ತಾಗಿಲ್ಲ ಗೊತ್ತಾ. ಆ ಕೂಗಾಡಿದಕ್ಕೆ ಏನೋ ಕೂಗಾಡ್ಬಿಟ್ರಲ್ಲಪ್ಪ ಅಂತ. ಏನಾದ್ರು ಓಡಿಸ್ಬೇಕಾಗಿತ್ತು ಇವಾಗ, ನನ್ನ ಮಗನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೆ.
ನಿಜ ಹೋಗಿ
ಹಾಂ, ಅಷ್ಟೇ ಕತೆ ನೋಡಿ ಫ್ರೆಂಡ್ಸ್. ನಮ್ಮ ಮನೆ ಕತೆ ನೋಡಿ ಹೆಂಗಿದೆ. ಇಲ್ಲೂ ಮನೆ, ಇಲ್ಲೊಂದಷ್ಟು ಇಲ್ಲೊಂದಷ್ಟು, ಎಲ್ಲ ಕಡೆ ಮನೆ ಕಟ್ಟಿ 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 ನಮ್ಮ ಮನೆ ಧೂಳು ಮಾಡಾಕ್ಬಿಡ್ತಾವ್ರೆ. ಏನಿಲ್ಲ, ಇಲ್ಲಿ ಮೇಲ್ಗಡೆ ಚಾವಣಿ ಥರ ಇತ್ತು ಅಲ್ವಾ ಶಿಶಿರ್? ಮೇಲ್ಗಡೆ ಇತ್ತು ತಾನೇ ಚಾವಣಿ ಥರ? ಹಾಂ, ಇಲ್ಲಿ ಓಪನ್ ಇರಲಿಲ್ಲ, ಇಲ್ಲಿ ಕ್ಲೋಸ್ ಇತ್ತು, ಈಗ ಓಪನ್ ಮಾಡಿದ್ದಾರೆ. ನೋಡಿ ಇಲ್ಲೆಲ್ಲ ಓಪನ್ ಇತ್ತು ರೀ, ಅಲ್ಲ ಕ್ಲೋಸ್ ಇತ್ತು. ಜೋರು ಸೌಂಡ್ ಬರುತ್ತೋ ಡಣ್ ಅಂತ.
ಸೊ ಕೆಳಗಡೆ ಹೋಗಿ ನೋಡಿ ಏನೂ ಆಗಿರಲಿಲ್ಲ, ಬೇರೆ ಯಾರ ಹತ್ರನೂ ಮಾತಾಡ್ತಾಯಿದ್ರು ಅವರು ಅಷ್ಟೇ. ಅದಾದಮೇಲೆ ನಾವು ವೀರಭದ್ರೇಶ್ವರ ಟೆಂಪಲ್ಗೆ ಹೋಗಿದ್ವಿ. ಯಾರೂ ಇರಲಿಲ್ಲ, ಫುಲ್ಲು ಕಾಮಾಗಿತ್ತು ದೇವಸ್ಥಾನ. ನಿಧಾನವಾಗಿ ದೇವ್ರನ್ನ ನೋಡಿಕೊಂಡು ಕೈ ಮುಕ್ಕೊಂಡು ಆರತಿ ತೊಗೊಂಡು ಅಲ್ಲಿಂದ ಬಂದ್ವಿ.
ನಾನು ಬರೋ ಅಷ್ಟ್ರಲ್ಲಿ ಆಗಲೇ ಇವರಿಬ್ಬರು ಮುಗಿಸಿ ಇಳಿತಾವ್ರು ಕೆಳಗಡೆ. ಇಲ್ಲಿಂದ ಸುತ್ತ ಜ್ಯೋತಿರ್ಲಿಂಗಗಳಿದೆ. ತುಂಬ ಸಲ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ, ನೋಡ್ಬೋದು. ನನ್ನ ಮಗ ಹಸ್ಬೆಂಡ್ ಆಗಲೇ ಅಲ್ಲಿ ಹೋಗ್ಬಿಟ್ಟಿದ್ದಾರೆ. ನಾನು ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ನಿಧಾನಕ್ಕೆ ದೇವರನ್ನು ಕೇಳ್ಕೊಂಡು ಬರ್ತಾ ಇದ್ದೀನಿ.
ಸೊ ನಾನು ತುಂಬ ಸಲ ಆ ಟೆಂಪಲ್ನ ತೋರಿಸಿದ್ದೀನಿ ನನ್ನ ವ್ಲಾಗ್ಗಳಲ್ಲಿ, ಹಾಗಾಗಿ ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಬರ್ತಾ ಹಾಗೆ ಹೋಟೆಲ್ಗೆ ಹೋಗಿ ಏನಾದರೂ ತಿನ್ಕೊಂಬರೋಣ ಅಂತ ನಾನು ಅಡುಗೆ ಕೂಡ ಏನೂ ಮಾಡಿರಲಿಲ್ಲ. ರಸಮ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಮಾಡಿರಲಿಲ್ಲ. ಹೆಂಗೂ ಏನೂ ಮಾಡಿಲ್ವಲ್ಲ, ಹೊರಗಡೆನೇ ತಿನ್ಕೊಂಡು ಬರೋಣ ಅಂತ ಫ್ರೈಡ್ ರೈಸ್, ಗೋಬಿ ಮತ್ತು ನನ್ನ ಮಗ ಸೆಟ್ ದೋಸೆ ತೊಗೊಂಡ. ನಾವಂತೂ ಯೂಶ್ವಲಿ ಏನು ಗೊತ್ತಾ, ಹೊರಗಡೆ ಹೋದರೆ ಇದೇನು ಇವರು ಮನೇಲಿ ತಿನ್ನೋ ಥರ ದೋಸೆ, ಫ್ರೈಡ್ ರೈಸ್ ಈ ಥರ ಅಂತ ಅನ್ಕೋಬೋದು. ಬಟ್ ಹೊರಗಡೆ ಹೋದರೆ ನಾನು ಅಷ್ಟೇ ಇಷ್ಟಪಡೋವಂಥದ್ದು.
ನಿನಗೆ ಹಾಂ ಹಾಂ ಎಲ್ಲ ಒಂಚೂರು ಹೆಲ್ಪ್ ಮಾಡ್ತೀನಿ ಬಾ ಇಲ್ಲಿ.
ಏ ಮುಖ ಚೆನ್ನಾಗಿಲ್ಲ, ಮೂತಿ ದೆವ್ವ ಥರ ಬರ್ತೈತೆ, ದೆವ್ವ ಥರ ಬರ್ತೈತೆ.
ಏ ಏನಾಗಲ್ಲ ಬಿಡು ಪಾಪ. ಹಾಂ ಕೊಡು, ಒಂಚೂರು ಹೆಲ್ಪ್ ಮಾಡ್ತೀನಿ. ನಾವೆಲ್ಲ ಕುಡ್ದಾದ್ರೂ ಅರ್ಧ ಗಂಟೆಯಿಂದ ಕುಡಿತಾವನೆ ನೋಡಿ ಫ್ರೆಂಡ್ಸ್. ಹೆಲ್ಪ್ ಮಾಡ್ತೀನಿ ಅಂದರೆ ಕೊಡಲ್ವಂತೆ. ಒಂಚೂರು ಹೆಲ್ಪ್ ಮಾಡ್ತೀನಿ, ಕೊಡು ಕೊಡು ಪಾಪ, ನೀನು ಹೆಲ್ಪ್ ಮಾಡು ಹೋಗ್ಲಿ. ಈಗ 3 ಎಣಿಸ್ತೀನಿ, ಅಷ್ಟ್ರಲ್ಲಿ ಖಾಲಿಯಾಗಿರ್ಬೇಕು ಗ್ಲಾಸು. 1
ಜಾಸ್ತಿ ಕೊಟ್ಬಿಟ್ಟವ್ರೆ.
2 2 quarter, 2.5, 3 ಆಗೋಯ್ತು. ಈಗ ಕೊಡು, ನಾನು ಹೆಲ್ಪ್ ಮಾಡ್ತೀನಿ. ಕೊಡು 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 ಕೊಡು. ಬಿಡೋ ಗ್ಲಾಸ್ ಆದ್ರೂ ಬಿಡೋ, ಹೋಗ್ಲಿ ಅತ್ತಾಗೆ.
ಮತ್ತು ಅವತ್ತಿನ ದಿನ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಅಲ್ಲಿಂದ ಮನೆ ಬಂದ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಮಾರ್ನಿಂಗ್ ನಾನು ಅಡುಗೆ ಕೂಡ ಮಾಡಬೇಕಾಗಿತ್ತು. ಜೊತೆಗೆ ಆಲ್ಮೋಸ್ಟ್ 10 ಡೇಸ್ ಆಗಿಬಿಟ್ಟಿತ್ತು ಅಂತ ಅಂದ್ಕೊಳ್ತೀನಿ ನಾನು ಈ ಕೆನೆನ ಎತ್ತಿಟ್ಟು. ಸೊ ಹಾಗೆ ಹಿಂದಿನ ದಿನ ನೈಟೇ ನಾನು ತೆಗೆದಿಟ್ಬಿಟ್ಟು ಮೊಸರು ಹೆಪ್ಪಾಕ್ಬಿಟ್ಟಿಟ್ಟಿದ್ದೆ, ನೆಕ್ಸ್ಟ್ ಡೇ ತುಪ್ಪ ಮಾಡ್ಕೊಳ್ಳೋಣ ಅಂತ. ಸೊ ನೋಡ್ಬೋದು ಎಷ್ಟು ತುಪ್ಪ ಬಂದಿದೆ ಈ ಸಲ. ಅಂದರೆ ಎವ್ರಿ ಟೈಮ್ ನಾನು ಏನಂದರೆ 1 ವೀಕಿಗೆ ತುಪ್ಪ ಮಾಡಿಬಿಡ್ತಾಯಿದ್ದೆ, ಒಂದು 50 ml ಆ ಥರ ಬರ್ತಾಯಿತ್ತು. ಈ ಸಲ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. 10 ಡೇಸ್ ಆಗಿಬಿಟ್ಟಿತ್ತು, ಮಾಡೋದು ಲೇಟ್ ಆಯಿತು. ಅಂದರೆ ಇನ್ನೂ ಒಂದು ಬಟ್ಲಿಗೆ ಹಾಕಿ ಸಪ್ರೇಟಾಗಿ ಎತ್ತಿಟ್ಟಿದ್ದೆ. ಹಾಗಾಗಿ ಈ ಸಲ ಜಾಸ್ತಿ ಸಿಕ್ಕಿದೆ ತುಪ್ಪ. ಆಲ್ಮೋಸ್ಟ್ ಒಂದು 200 ml ಅಷ್ಟು ನನಗೆ ತುಪ್ಪ ಸಿಕ್ಕಿತ್ತು. ಸೊ ಅದನ್ನೇ ಹೇಳ್ತಾ ಇದ್ದೆ ಹಸ್ಬೆಂಡಿಗೆ, ನೋಡಿ ಇಷ್ಟು ತುಪ್ಪ ತೊಗೊಳೋದಕ್ಕೆ ಹೊರಗಡೆಗೆ ನಾವು ಆಲ್ಮೋಸ್ಟ್ 200 ಸಮಥಿಂಗ್ ಆ ಥರ ಕೊಡಬೇಕು, ಇಷ್ಟು ತುಪ್ಪ ನಮ್ಮ ಮನೆಯಲ್ಲಿ 10 ಡೇಸ್ಗೆ ಬಂದಿದೆ ಅಂತ. ಮತ್ತು ತುಂಬ ಘಮ ಘಮ ಅಂತ ಇತ್ತು. ಲಾಸ್ಟ್ ಬ್ಲಾಗಲ್ಲಿ ಒಬ್ಬರು ಕೇಳಿದರು ಇನ್ನೇನು ಅಂದರೆ ಯಾವ ರೀತಿ ಮಾಡೋದು ಅಂಥೇಳಿ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ಮಾಡಿದ್ರೆ ಖಂಡಿತ ಅದನ್ನು ಶೇರ್ ಮಾಡ್ತೀನಿ, ಸ್ಟಾರ್ಟಿಂಗಿಂದ ಯಾವ ರೀತಿ ನಾನು ಮಾಡ್ತೀನಿ ಅನ್ನೋದನ್ನು. ಅದಾದಮೇಲೆ ಈ ನಡುವೆ ಅಂತೂ ಒಳ್ಳೆ ಇನ್ಸ್ಟಾಗ್ರಾಮಲ್ಲಿ ಒಂದು ಹುಚ್ಚಿಡ್ದ್ಬಿಟ್ಟಿದೆ ನನಗೆ. ಈ ಥರ ಏನಾದರೂ ಮಕ್ಕಳಿಗೆ ಬುದ್ಧಿವಂತಿಕೆ ಇರುವಂಥ ಕ್ವಶನ್ಗಳು ಏನಾದ್ರು ಇದ್ದರೆ ಅದು ನನಗೆ ತಲೆಯಲ್ಲಿ ಇಟ್ಕೊಂಡು ಅವನಿಗೆ ಹೇಳ್ತಾ ಇರ್ತೀನಿ. ಅವ್ನು ಆಗ್ತಾನೆ ನಿದ್ದೆ ಮಾಡಿ ಎದ್ದು ಬಂದಿದ್ದ, ಅವನಿಗೆ ಹಾಕ್ಕೊಟ್ಟೆ. ಸೊ ಕಡೆಗೂ ಅವನು ಅದನ್ನು ಸಾಲ್ವ್ ಮಾಡ್ದ. ಓಕೆ, ಸಾಲ್ವ್ ಮಾಡ್ತಾನೆ ಆ ಥರ ಅನ್ನಿಸ್ತು ನನಗೆ. ನಾನೇನು ಕೊಟ್ಟಿದ್ದೆ ಕ್ವಶನ್ ಅಂತ ಹೇಳಿದ್ರೆ, ಆ ಒಂದು ಪ್ಯಾಟ್ರನ್ ಏನಿದೆ ಅದನ್ನು ಹಾಕ್ಕೊಟ್ಬಿಟ್ಟು ಜಸ್ಟ್ ಒನ್ ಲೈನ್ ಡ್ರಾ ಮಾಡಿ ಅದನ್ನು 3 ಟ್ರಯಾಂಗಲ್ ಮಾಡಬೇಕು ಅಂತ ಹೇಳಿದ್ದೆ. ಸೊ ಹಾಗೆ ಅವನು ಮಾಡಿದ್ದ, 3 ಟ್ರಯಾಂಗಲ್ ಮಾಡಿದ್ದ.
ರೀ, ಶಿಶಿರ್ಗೆ ಹೆಸರು ಚೇಂಜ್ ಮಾಡ್ಬಿಡೋಣ. ಶಿಷ್ಯ ಆಯಿತು ಅಂತ ಇನ್ಮೇಲೆ, ಆಯಿತಾ? ಏನು ಹೇಳಿದ್ರು ಶಿಶಿರ್ ಅನ್ನೋದಕ್ಕೆ ಇರು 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 ಶಿಶಿರ್ ಇದು ಮಾಡೋ, ಮಮ್ಮಿ ಇರು ಮಮ್ಮಿ, ಮಮ್ಮಿ ಇರು, ಶಿಶಿರ್ ಅದು ಮಾಡೋ, ಮಮ್ಮಿ ಇರು ಮಮ್ಮಿ ಅಂತಾನೆ. ಅದಕ್ಕೆ ಇನ್ಮೇಲೆ ಶಿಷ್ಯ ಆಯಿತು ಅಂತ ಹೆಸರಿಡ್ತೀನಿ, ಚೇಂಜ್ ಮಾಡ್ತೀನಿ ಇನ್ಮೇಲೆ. ಏನು ಹೇಳಿದ್ರು ಮಮ್ಮಿ ಆಯಿತು ಮಮ್ಮಿ ಆಯಿತು ಮಮ್ಮಿ ಆಯಿತು ಮಮ್ಮಿ ಅನ್ಬೇಕು. ಹಾಂ, ಆಯಿತಾ? ಸೊ ನನ್ನ ಮಗಂಗೆ ಸುಮ್ಮನೆ ರೇಗಿಸ್ತಾ ಇದ್ದೆ. ಅವನಿಗೆ ಶಿಶಿರ್ ಅಂತ ಹೆಸರಿಟ್ಬಿಟ್ಟು ಇರ್ ಅಂತ ಬರುತ್ತಲ್ವ ಎಂಡಲ್ಲಿ, ಈಗೆಲ್ಲ ಹೇಳ್ತಿರ್ತಾರಲ್ಲ ಹಂಗಿಟ್ರೆ ಹಿಂಗೆ, ಹಿಂಗಿಟ್ರೆ ಹಂಗೆ ಅಂತ. ಸೊ ಮೇ ಬಿ ಇರ್ ಅಂತ ಬರೋದಕ್ಕೆ ಏನು ಕೆಲಸ ಹೇಳಿದ್ರು ಇರು ಇರು, ಓದ್ಕೋ ಅಂದರೆ ಇರು ಅಂತಾನೆ, ಕೆಲಸ ಮಾಡು ಅಂದರೆ ಇರು ಅಂತಾನೆ. ಅದನ್ನೇ ರೇಗಿಸ್ತಾ ಇದ್ದೆ, ಇನ್ಮೇಲೆ ನಿನಗೆ ಶಿಷ್ಯ ಆಯಿತು ಅಂತ ಹೆಸರಿಡ್ತೀನಿ, ಆಯಿತು ಆಯಿತು ಅನ್ಬೇಕು ಏನು ಹೇಳಿದ್ರು ಅಂತ ಸುಮ್ಮನೆ ತಮಾಷೆಗೆ ರೇಗಿಸ್ತಿದ್ದೆ. ಅದಾದಮೇಲೆ ನಾನು ಇದು ಬಂದ್ಬಿಟ್ಟು ಸಂಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 3 ಡೇಸೇ ಆಗೋಯ್ತು ಅಂದ್ಕೊಳ್ತೀನಿ. ಥರ್ಸ್ಡೇ ಸ್ಟಾರ್ಟ್ ಮಾಡಿದ್ದು, Thursday, Friday, Saturday, Sunday 4 days vlog ಆಯ್ತಿದು. ಹೀಗೆ ನೋಡ್ತಾ ನಾನು ಯೂಟ್ಯೂಬಲ್ಲಿ ವೀಡಿಯೋ ನೋಡ್ತಾ ನನಗೆ KFC ಚಿಕನ್ದು ವೀಡಿಯೋ ಬಂತು. ಸೊ ಯಾಕೋ ತಿನ್ಬೇಕು ಅನ್ನಿಸ್ತಿತ್ತು. ಬಟ್ ಈ ನಡುವೆ ಅದರಲ್ಲೆಲ್ಲ ತೋರಿಸ್ತಾರಲ್ಲ, ಅದು ಏನವರು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ, ಅದೆಲ್ಲ ಹಿಂಗೆ ಹಾಗೆ ಅಂತ ನೋಡಿಬಿಟ್ಟು ಬೇಜಾರು, ಹೋಗಿ ತಿನ್ನೋದಕ್ಕೂ ಕೂಡ ಬೇಜಾರು. ಯಾಕೆ ಮನೇಲೇ ಟ್ರೈ ಮಾಡಬಾರ್ದು ಅಂತ ನಾನು ಸುಮ್ಮನೆ ಹಿಂದಿನ ದಿನ ಸಿಂಪಲಾಗಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಡಿದ್ದೆ. ಅದೇ ರೀತಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ಗೆ ಟ್ರೈ ಮಾಡೋಣ, ಚೆನ್ನಾಗಿ ಬಂದರೆ ನೆಕ್ಸ್ಟ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಮಾಡಿದ್ದಂಥದ್ದು. ಸ್ಟಾರ್ಟಿಂಗ್ ನಾನು ಏನೇನು ಹಾಕ್ಕೊಂಡೆ ಅಂದರೆ ಮೊಸರು ಹಾಕ್ಕೊಂಡೆ. ಒಂದು ಅರ್ಧ ಕೆ ಜಿ ಚಿಕನ್ಗೆ ಒಂದು ಕಾಲು ಗ್ಲಾಸಷ್ಟು ಮೊಸರು ಹಾಕ್ಕೊಂಡು ಅದನ್ನು ಮತ್ತೆ ಕಾಲು ಗ್ಲಾಸಷ್ಟು ನೀರು ಹಾಕಿ ನಾನು ಮಜ್ಜಿಗೆ ಮಾಡಿಕೊಂಡೆ. ನೀರು ಹಾಕ್ಬಿಟ್ಟು ಮಜ್ಜಿಗೆ ಮಾಡಿಕೊಂಡು ಅದಾದಮೇಲೆ ಒಂದು ಮೊಟ್ಟೆ ಒಡೆದು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ಹಾಕ್ಕೊಳ್ಬೋದು. ಸೊ ಈ ಸಲ ಏನೋ ನನ್ನ ಮಗ ಖಾರವಾಗಿ ಮಾಡು ಮಮ್ಮಿ ಅಂತ ಹೇಳಿಬಿಟ್ಟು ಹೇಳಿದ ಅಂದ್ಬಿಟ್ಟು 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ. ಮತ್ತು 1 ಸ್ಪೂನಷ್ಟು ಕಾಳು ಮೆಣಸು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ನಾನು ಹಾಕ್ಕೊಳ್ತಾ ಇರೋವಂಥದ್ದು. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚಿಕನ್ನ ಅವರು ಹೇಳಿದಂಥದ್ದು ಆಲ್ಮೋಸ್ಟ್ ಒಂದು 12 ಅವರ್ಸ್ ಆದರೂ ನೆನೆಸಿಡಬೇಕು. ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆದರೆ ಅದು ಉಪ್ಪು ಖಾರ ಎಲ್ಲ ಇಟ್ಕೊಳ್ಳುತ್ತೆ ಅಂತ. ಬಟ್ ನನಗೆ ಅಷ್ಟೊಂದು ಟೈಮು ಇರಲಿಲ್ಲ. ಏನಂದರೆ ನಾವು ಸಂಡೇ ಮಾರ್ನಿಂಗೇ ತಂದಿದ್ದರಿಂದ ಚಿಕನ್ನು ಆವಾಗಲೇ ಮಾಡಿಕೊಡ್ಬೇಕಾಗಿತ್ತು. ನಾನು ಇಲ್ಲ ಅಂದರೆ ಸಂಜೆಗೆ ಮಾಡಿದರೂ ನಡೀತಾ ಇತ್ತೇನೋ, ಬಟ್ ನನಗೆ ಊಟಕ್ಕೆ ರೆಡಿ ಮಾಡೋಣ ಅಂಥೇಳಿ ನಾನು ಮಾಡೋಕ್ಕೆ ಹೋದೆ. ಆಗಿಲ್ಲ ಅಂದರೆ ಜಸ್ಟ್ 2 ಅವರ್ಸ್ ಆದರೂ ನೆನೆಸಿಡ್ಬೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಆಲ್ಮೋಸ್ಟ್ ನಾನು ಬೇರೆ ಅಡುಗೆ ಮಾಡೋ ಅಷ್ಟರಲ್ಲಿ, ಬೇರೆ ಅಂದರೆ ನಾನು ಬಿರಿಯಾನಿ ಮಾಡಿ, ಪೆಪ್ಪರ್ ಫ್ರೈ ಮಾಡಿ, ಸಾಂಬಾರು ಕೂಡ ಮಾಡಿದ್ದೆ. ಸೊ ಇದಿಷ್ಟು ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 2 ಅವರ್ಸ್ ಆಗುತ್ತೆ.
ಆವಾಗ ಚಿಕನ್ ನೆಂದಿರುತ್ತೆ, ನಾನು ಮಾಡ್ಕೊಳ್ಬೋದು ಅಂತೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಫಸ್ಟಿಗೆ ಚಿಕನ್ನ ಮ್ಯಾರಿನೇಟ್ ಮಾಡಿ ಇಡ್ತಾಯಿದ್ದೀನಿ. ಈ ಥರ ಚಿಕನ್ನ ಸ್ಟಾರ್ಟಿಂಗ್ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಡಬೇಕು ಅಂತ ಹೇಳಿದರು. ಸೊ ಹಾಗೆ ಮ್ಯಾರಿನೇಟ್ ಮಾಡಿಬಿಟ್ಟು ನಾನು ಫ್ರೀಝರಲ್ಲಿ ಇಟ್ಟಿದ್ದೆ ಆ್ಯಕ್ಚುಲಿ, ಯಾಕೆಂದರೆ 1 ಅವರ್ಗೆಲ್ಲ ನಾನು ತೆಗೆದ್ಬಿಟ್ಟು ಮಾಡಿಬಿಡ್ತೀನಲ್ವ ಅಂದ್ಬಿಟ್ಟು ಫ್ರೀಝರಲ್ಲಿ ಇಟ್ಟಿದ್ದೆ. ಸೊ ನಾನು ಅಂದರೆ ಓವರಾಲ್ ಮಾಡಿದ್ಮೇಲೆ ನಾನು ಟೇಸ್ಟ್ ನೋಡಿ ಹೇಳ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಈ ಮ್ಯಾರಿನೇಟ್ ಮಾಡಿ ಇಡೋದ್ರಿಂದ ಚಿಕನ್ ಚೆನ್ನಾಗಿ ಟೇಸ್ಟ್ ಕೂಡ ಇಟ್ಕೊಳ್ಳುತ್ತೆ. ಅದ್ರ ಜೊತೆಗೆ ಏನು ಚಿಕನ್ ತಿಂದಾಗ ಒಂಥರ ಏನು ಹೇಳ್ತಾರೆ ಚಿಂಗಮ್ ಫೀಲ್ ಥರ ಚಿಕನ್ ಬರುತ್ತಲ್ಲ, ಆ ಥರ ಬರೋದಿಲ್ಲ. ಚೆನ್ನಾಗಿ ನಾವು ಮಾಡಿದಂಥ 2 ಅವರ್ಸ್ ಮ್ಯಾರಿನೇಟ್ಗೆ ಒಂಥರ ಬೆಣ್ಣೆ ಥರ ಚೆನ್ನಾಗಿತ್ತದು. ಬಟ್ ಇನ್ನೂ ಜಾಸ್ತಿ ನಾವು ಮ್ಯಾರಿನೇಟ್ ಮಾಡಿದರೆ ಇನ್ನೂ ಕೂಡ ಚಿಕನ್ ಸಾಫ್ಟ್ ಆಗ್ತಾಯಿತ್ತು ಅಂತ ನನ್ನ ಅನಿಸಿಕೆ, ನನ್ನ ಎಕ್ಸ್ಪೀರಿಯೆನ್ಸಿಂದ ನಾನು ಹೇಳ್ತಾ ಇದ್ದೀನಿ. ಸೊ ಇದಿಷ್ಟು ಮ್ಯಾರಿನೇಟ್ ಆದಮೇಲೆ ಅದನ್ನು ಫ್ರೈ ಮಾಡೋಕ್ಕೂ ಮುಂಚೆ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೆ ನಾನು. ಸೊ ಅಷ್ಟರಲ್ಲಿ ನಾವು ಏನು ಕೋಟಿಂಗ್ ಇದೆ ಅಲ್ವಾ, ಅದನ್ನೆಲ್ಲ ನಾವು ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಫ್ರೈ ಮಾಡಿದ್ರೆ ನಾವೇನು ಕೋಟಿಂಗ್ ಮಾಡಿರ್ತೀವೋ ಅದು ಯಾವುದು ಕೂಡ ಬಿಟ್ಟು ಹೋಗಲ್ಲ ಅಂತ ಹೇಳಿದರು. ಹಂಗಾಗಿ ನಾನು ಇದನ್ನು ಕಾರ್ನ್ಫ್ಲೇಕ್ಸ್ ತೊಗೊಂಡಿದ್ದೀನಿ. ಒಂದು ತಟ್ಟೆನಲ್ಲಿ ಸಪ್ರೇಟಾಗಿ ಕಾರ್ನ್ಫ್ಲೇಕ್ಸ್ ತೊಗೊಂಡು ಅದಾದಮೇಲೆ ಒಂದು ಚಿಕ್ಕ ಬಟ್ಲಲ್ಲಿ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡಿಕೊಂಡೆ. ಯಾವ ಬಟ್ಲಲ್ಲಿ ನಾನು ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೆ ಅದೇ ಬಟ್ಲಲ್ಲಿ 2 ಬಟ್ಲಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ನಾನು. ಮೈದಾ ಹಿಟ್ಟು ಹಾಕ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕು ಉಪ್ಪು, ನಾವು ಸ್ಟಾರ್ಟಿಂಗು ಚಿಕನ್ ಮ್ಯಾರಿನೇಟ್ ಮಾಡಿದಾಗಲೂ ಕೂಡ ಉಪ್ಪು ಹಾಕ್ಕೊಂಡಿದ್ವಿ, ಇವಾಗಲೂ ಕೂಡ ಈ ಒಂದು ಕೋಟಿಂಗ್ ಏನಿದೆ ಅಲ್ವಾ, ಸೊ ಈ ಕೋಟಿಂಗು ಕೂಡ ಒಂದು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್ ಮತ್ತು ಓರಿಗ್ಯಾನೋ. ಇದು ಬಂದುಬಿಟ್ಟು ಆಪ್ಷನಲ್ ಅಂತ ಹೇಳಿದ್ರು ಅವರು, ಅಂದರೆ ಹಾಕ್ತಾರೆ ಎಲ್ಲನೂ. ಬಟ್ ನಾನೇನು ಇದನ್ನು ತರ್ಸೋಕ್ಕೆ ಹೋಗಿರಲಿಲ್ಲ. ಪಿಜ್ಜಾ ತರಿಸಿದಾಗ ಇದು ಎಕ್ಸ್ಟ್ರಾ ಏನು ಬರುತ್ತಲ್ವ ನಮಗೆ ಪ್ಯಾಕೆಟ್, ಅದು ಹಾಗೆ ಇತ್ತು, ಅದನ್ನೇ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗ್ಯಾನೋ ಎರಡೂ ಕೂಡ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಆಮೇಲೆ ರುಚಿಗೆ ಸ್ವಲ್ಪ ಬೇಕಿಂಗ್ ಪೌಡರ್ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಂಡೆ. ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಇದು ಹಾಗೆ ಡ್ರೈ ಪೌಡರ್ ಇದ್ರ ಮೇಲೆ ಕೋಟಿಂಗ್ ಮಾಡೋದಕ್ಕೆ ನಾವು ಮೊದಲೇ ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್ನು, ಸೊ ಅದನ್ನು ಈ ಒಂದು ಏನು ಪೌಡರ್ ಕೋಟಿಂಗ್ ಪೌಡ್ರ್ ರೆಡಿ ಮಾಡ್ಕೊಂಡ್ವಲ್ಲ ಅದ್ರ ಜೊತೆ ಈ ಥರ ಪೌಡರ್ನ ಲೇಯರ್ ಮಾಡ್ಕೊಳ್ಬೇಕು. ಅದಾದಮೇಲೆ ಕಾರ್ನು ಏನು ಕಾರ್ನ್ಫ್ಲೇಕ್ಸ್ ಇದೆಲ್ಲ, ಸೊ ಅದನ್ನು ಕೂಡ ಇದ್ರ ಜೊತೆ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಇನ್ನು ಸೆಕೆಂಡ್ ಕೋಟಿಂಗ್ ಕೂಡ ಮಾಡಬೇಕು ಅಂತ ಅದರಲ್ಲಿ ಹೇಳಿದ್ರು. ಸೊ ಮತ್ತೆ ನಾವೇನು ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ ಅದೇ ಲಿಕ್ವಿಡಲ್ಲೇ ಅದ್ಬಿಟ್ಟು ಮತ್ತೆ ಸೇಮ್ ಅದೇ ರೀತಿ ಆ ಡ್ರೈ ಪೌಡರ್ ಮತ್ತು ಕಾರ್ನ್ಫ್ಲೇಕ್ಸ್ ಜೊತೆ ನಾನು ಕೋಟಿಂಗ್ ಮಾಡಿಕೊಂಡೆ. ಬಟ್ ನನಗಿದು ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು, ಅದಕ್ಕೆ ನಾನೇನು ಮಾಡಿದೆ, ಆ ಕಾರ್ನ್ಫ್ಲೇಕ್ಸ್ ಏನಿದೆಲ್ಲ ಅದು ಆ ಪೌಡರ್ ಜೊತೆನೇ ಮಿಕ್ಸ್ ಮಾಡಿಕೊಂಡೆ. ಆವಾಗ ಬೇಗ ಬೇಗ ಕೋಟಿಂಗ್ ಆಗೋಕ್ಕೆ ಇದಾಯಿತು. ಮತ್ತು ಕೋಟಿಂಗ್ ಮಾಡಿದ ತಕ್ಷಣವೂ ಆಯಿಲ್ಗೆ ಡೀಪ್ ಫ್ರೈ ಮಾಡೋಕ್ಕೆ ಹಾಕ್ಬಾರ್ದು, ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಡೀಪ್ ಫ್ರೈ ಮಾಡಿದ್ರೆ ಆ ಕೋಟಿಂಗ್ ಹಾಕಿರೋದೇನಿದೆ ಅದು ಬಿಟ್ಟೋಗಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಆಯಿಲ್ ಕಾಯೋದಕ್ಕೆ, ಎಣ್ಣೆ ಕಾಯೋದಕ್ಕಿಂತ ಮುಂಚೆ ನಾನು ಈ ಥರ ಎಲ್ಲ ಕೋಟಿಂಗ್ ಮಾಡಿ ಜೋಡಿಸಿಟ್ಕೊಂಡಿದ್ದೆ ಚಿಕನ್ನ.
ಸೊ ಇದಿಷ್ಟು ಈ ಥರ ಮಾಡ್ಕೊಂಡಾದಮೇಲೆ ಆಯಿಲ್ ಕೂಡ ಕರೆಕ್ಟು, ಅಂದರೆ ತುಂಬಾ ಕಾಯ್ದಿರಬಾರ್ದು ಮತ್ತು ತುಂಬಾ ಕಾಯ್ದೇನೂ ಇರಬಾರ್ದು, ಆ ಥರ ಇತ್ತು. ಸೊ ಹೊರಗಡೆ ಎಲ್ಲ ಅಂದರೆ ನಾವು ಶಾಪಲ್ಲೆಲ್ಲ ತಿಂದರೆ ಅವ್ರಿಗಿಷ್ಟೇ ಮೆಷರ್ಮೆಂಟ್ ಟೆಂಪ್ರೇಚರ್ ಅಂತ ಇರುತ್ತೆ, ಬಟ್ ಮನೆಯಲ್ಲಿ ಆ ಥರ ಇರೋದಿಲ್ಲ. ಸೊ ಓಕೆ, ಇರೋದ್ರಲ್ಲಿ ನಾನೊಂದು ಮೀಡಿಯಮ್ ಫ್ಲೇಮಲ್ಲಿ ಇರೋವಂಥ ಸ್ಟವ್ ಮೇಲೆ ಇಟ್ಟಿದ್ದೆ ನಾನು. ಅದೇ ಥರ ಸೊ ಎಣ್ಣೆ ಸ್ವಲ್ಪ ಕಾಯ್ದಮೇಲೆ ತುಂಬ ಕಮ್ಮಿ, ಅಂದರೆ ಮೀಡಿಯಮ್ ಫ್ಲೇಮಲ್ಲೇ, ಮೀಡಿಯಮ್ಸ್ ಇತ್ತು ಫ್ಲೇಮ್. ಅದಂದರೆ ಹೇಳ್ತಾರಲ್ಲ, ಒಂದು ಸ್ಟವ್ ದೊಡ್ಡದಾಗಿ ಉರಿಯುತ್ತೆ, ಒಂದು ಸ್ಟವ್ ಚಿಕ್ಕದಾಗಿ ಉರಿಯುತ್ತೆ. ಸೊ ಚಿಕ್ಕದಾಗಿ ಯಾವುದು ಉರಿಯುತ್ತೆ ಅದರಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಫ್ರೈ ಮಾಡಿಕೊಂಡೆ. ಸೊ ಫಸ್ಟ್ ಅಟೆಂಪ್ಟ್ ಆದರೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿ ಕೂಡ ಇತ್ತು, ಮತ್ತು ಚಿಕನ್ ಸಾಫ್ಟಾಗಿ ಜ್ಯೂಸಿಯಾಗಿ ಕೂಡ ಇತ್ತು. ಮೇಲುಗಡೆ ಅಂತೂ ಆ ಕ್ರಿಸ್ಪಿನೆಸ್ ಅಂತೂ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು, ಕ್ರಿಸ್ಪಿಯಾಗೇ ಇತ್ತು ಮೇಲುಗಡೆ. ಏನಂದರೆ ಮೇನು ತುಂಬ ಹೊತ್ತು ಅಂದರೆ ಒಂದು 12 ಅವರ್ಸ್ ಆದರೂ ಮ್ಯಾರಿನೇಟ್ ಮಾಡಿದ್ರೆ ಇನ್ನೂ ಕೂಡ ಚಿಕನ್ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಮತ್ತು ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ದಿರುತ್ತೆ. ಇವಾಗಲೂ ಕೂಡ ಹಿಡ್ದಿತ್ತು. ಫಸ್ಟ್ ಅಟೆಂಪ್ಟಿಗೆ ನಿಜ ತುಂಬ ಇಷ್ಟ ಆಯಿತು ಈ ಒಂದು ಚಿಕನ್ ಏನಿದೆ ಅದು. ಮನೆಗೆ ಚಿಕ್ಕಪ್ಪ ಕೂಡ ಬಂದಿದ್ದರು, ಅವ್ರಿಗೂ ಕೂಡ ಟೇಸ್ಟ್ ಮಾಡೋದಕ್ಕೆ ಕೊಟ್ಟೆ.
ತಿನ್ಬಾರಾ? ಆ ಕೆಚಪ್ ಒಳಗಡೆ ಹೆಚ್ಕೋಬೋದು ಬೇಕಂದರೆ, ಬೇಡ ಅಂದರೆ ಹಂಗೆ ತಿನ್ಬೋದು. ಫಸ್ಟ್ ನೋಡು ಹೆಂಗೆ ಕರೆಕ್ಟ್ ಇದೆಯಾ ಉಪ್ಪು ಖಾರ ಅಂತ.
ಹ್ಞೂ, ಖಾರ ಗೀರ ಕರೆಕ್ಟಾಗಿ.
ಚೆನ್ನಾಯ್ತಾ? ಕರೆಕ್ಟಾಗೈತಾ? ಅಲ್ಲಂದರೆ ಸ್ವಲ್ಪ ಖಾರ ಕಮ್ಮಿನೇ ಹಾಕಿರ್ತಾರೆ ಅವರು. ಇವರೇ ನೀರು ಎಲ್ಲೋದ್ರು ಇವರು ಪಾಪ? ಚೆನ್ನಾಯ್ತಾ? KFC ಥರ ಆಯ್ತಾ?
ನಾವು ತಿಂದಲ್ವಾ?
ಈಗ ತಿಂದಿದ್ದೇನೋ, ಚಿಕನ್ ತಿಂದಿಲ್ಲ, ಮೇಲ್ಗಡೆ ತಿಂದೆ.
ಹೊರಗಡೆ ತಿನ್ನು.
ಹ್ಞೂ, ಸ್ವಲ್ಪ ತಣ್ಣಗಾಗಲಿ ಚಿಕನ್, ಬಿಸಿ ಬಿಸಿ. ಬನ್ನಿ ಸರ್, ಮಸಾಲೆ ಕಮ್ಮಿ ಇರೋರು ಬಂದು ನೋಡಿ ಟೇಸ್ಟ್.
ತಿಂತೀನಿ ಅಷ್ಟೇ, ತಿಂದು ಟೇಸ್ಟ್ ಆಗೋಯ್ತು, ಹೊಟ್ಟೆ ತುಂಬಿಡ್ತು. ಮೊದಲೇ ತಿಂದು ಮೊದಲೇ.
ಹ್ಞೂ,
ಕ್ರಿಸ್ಪಿಯಾಗಿ ಬಂದಿದೆಯಲ್ಲ, ಚೆನ್ನಾಗಿದೆ. ನಾನು ಚಿಕನ್ ಒಳಗಡೆ ಇರೋ ಚಿಕನ್ ತಿಂದಿಲ್ಲ. ಕರೆಕ್ಟಾಗಿ ಹೇಳಿ ಚಿಕ್ಕಪ್ಪ ನೀನು ಹೆಂಗಿದೆ ಅಂತ.
ಕರೆಕ್ಟಾಗಿ ಚೆನ್ನಾಗಿದೆ. ನಾನು
ಚೆನ್ನಾಗಾಯ್ತಾ?
ಪಾಪ ಖಾರ ಕಮ್ಮಿ ತಾನೆ?
ಯಾವತ್ತು ತಿಂದಿಲ್ಲ ಅದು.
ಹ್ಞೂ
ಇಲ್ಲ.
ಹ್ಞೂ ಅಂತೆ.
ಹಾಂ,
ಹಾಕ್ತಾರೆ.
ನಾನೇ ಹಾಕಿಲ್ಲ, ಇದಕ್ಕೂ ಹಾಕ್ತಾರೆ, ಮೇಲ್ಗಡೆ ಕೋಟಿಂಗು ಹಾಕ್ತಾರೆ. ಅವ್ನು ಫಸ್ಟು ಒಳಗಡೆ ಇದಕ್ಕೇ ಜಾಸ್ತಿ ಖಾರ ಹಾಕ್ಸ್ಬಿಟ್ಟ, ಇದು ಮಾಡೋದಕ್ಕೆ, ನೆನ್ಸೋದಕ್ಕೆ, ಅದಕ್ಕೆ ಹಾಕ್ಲಿಲ್ಲ.
ಸೊ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಒಂದು 50% ಏನು KFC chicken ಇದೆ ಅದಕ್ಕೆ ಮ್ಯಾಚ್ ಆಗ್ತಾಯಿತ್ತು. ಬಟ್ ಓಕೆ, ಮ್ಯಾನೇಜಬಲ್ ಅಂತಲೇ. ಈಗ ಹೊರಗಡೆ ಹೋಗಿ ತಿನ್ಬೇಕನ್ಸಿದ್ರೆ ಅಟ್ಲೀಸ್ಟ್ ಮನೆಯಲ್ಲಿ ಮಾಡ್ಕೊಳ್ಬೋದು. ಇನ್ನೊಂದು ಸ್ಮಾಲ್ ಟಿಪ್ ಏನಂತ ಹೇಳಿದ್ರೆ, ಈ ಥರ KFC chicken ಮಾಡಬೇಕು ಅಂತ ಹೇಳಿದ್ರೆ ಸ್ಮಾಲ್ ಪೀಸಸ್ ಮಾಡಿಕೊಂಡ್ರೆ ನೀಟಾಗಿ ನಾವು ಫ್ರೈ ಮಾಡೋಕ್ಕೂ ಈಸಿ ಆಗುತ್ತೆ ಕೋಟಿಂಗ್ ಮಾಡಿದ್ಮೇಲೆ. ಅದಾದಮೇಲೆ ಅದೇ ಮ್ಯಾರಿನೇಟ್ 12 ಅವರ್ಸ್ ಮ್ಯಾರಿನೇಟ್ ಮಾಡಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಟೈಮ್ ನಾನು ಮಾಡಿದ್ರೆ ಖಂಡಿತ ಅದನ್ನು ಶೇರ್ ಮಾಡ್ತೀನಿ. ಅಂದರೆ ಮಾರ್ನಿಂಗ್ ತರಿಸ್ಬಿಟ್ಟು ಈವ್ನಿಂಗ್ವರೆಗೂ ಅದನ್ನು ಮ್ಯಾರಿನೇಟ್ ಮಾಡಿ ಇಟ್ಬಿಟ್ಟು ಅದಾದಮೇಲೆ ಡೀಪ್ ಫ್ರೈ ಮಾಡ್ತೀನಿ, ಕೋಟಿಂಗ್ ಮಾಡಿಬಿಟ್ಟು. ಸೊ ಟೋಟಲಿ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಈ ಒಂದು recipe ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.